ನಮ್ಮ ಈ Halli Kiddi ಚಾನೆಲ್ ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ಆದ್ರೂ ಹೆಚ್ಚಿನ ಹೆಣ್ಮಗಳವ ಅಕ್ಕಿ ಅಂತಕಿನ ಎಲ್ಲಿ ನೋಡಿಲ್ವ ನಾವು? ನನ್ನಂತಕಿನ ಎಲ್ಲಿ ನೋಡಬೇಡ್ರಿ ನೀವು. ಬರ ಈಗ ಬಂದೇನ? ಅರೆ ಲಕ್ಷ್ಮೀದಕ್ಕ ಈಗ ಬಂದಾರ್ರಿ ಪರಂದಕ್ಕ, ಪಾಪ ನೀರ್ ತುಂಬಿ. ಅಯ್ಯ ನಿಮ್ಮ ಪಾಪ ಪುಣ್ಯ ನಿಮ್ಮ ಸುತ್ತಿರುವಲ್ದಕ್ಕ ನಾ ಬಂದು ಬಾಳತ್ತಾಗೈತಿ. ಪರಕ ಬಾಳತ್ತ ನೀ ಬಂದು ಅಂದ್ರ ಎಲ್ಲಾನು ಹ್ಮ್ ಎಲ್ಲಾನು ಕೇಳಿಸ್ಕೊಂಡ ಬಿಟ್ಟೇನಿ. ದಪ್ಪನ್ ರೊಟ್ಟಿ ಮಾಡಿ ಬುರು ಬುರು ಉಬ್ಬಿಸಿ ನಮ್ಮ ಅತ್ತಿ ಮೂರು ನಾ ಮೂರು ತಿಂದಿದ್ದು ದಪ್ಪ ದಪ್ಪಗೆ ರೊಟ್ಟಿ ಮಾಡಿ ಪಾಪ ನಿಮ್ಮ ಮದ್ವಿ ರೊಟ್ಟಿನ ಹೊದಿಕೆಡ್ಸೇನಿ. ಹಾ ಬೇಸಾಕ್ ಹಚ್ಚಿದ್ರ ಕರ್ರಗ ಹೊತ್ತ ಬಡಕ ಬೇಸೇನಿ. ಅಷ್ಟ ಅಲ್ಲ ಯವ್ವ, ನಮ್ಮ ಮನ್ಯಾಗ ಬಡೂರ್ ನೋಡ್ಬೆ ತುಂಬಿಟ್ಕೊಳಕ ಏನೇನು ಇಲ್ಲ. ಚಾವಾಟೆ ಚರಿಗಿ ಡಬರಿ ಎಲ್ಲ ತುಂಬಿಟ್ಕೊಂತಾನಿ. ಹೌದೌದು, ಕೆಲಸ ಮಾಡಾಕ ಬರುದಿಲ್ಲ ನಾನು, ಬರೇ ತಿನ್ನಕಷ್ಟ ಬರ್ತಾನಿ. ಕರ್ಚಿಕಾಯಿ ಮಾಡ ಮುಂದ ಒಲಿ ಬಿಟ್ಟು ಕೊಡಂಗಿಲ್ಲ ನೀವು, ಹೌದಲ್ಲ? ಬರೇ ಮಣಿ ಗುಣಿ ಎರಡ ಕೊಡ್ತೀರಿ ನನಗ. ನಾ ತೆಳ್ಳಗ ಲಟ್ಟಿಸಿ ಹಾಳೆ ಹಾಕ್ಬೇಕು, ನೀವಿಬ್ಳಾರು ಮಿಂಡ್ರ್ಯಾರು ತುಂಬ್ತೀರಿ, ಅವ್ರಿಬ್ರಾರು ಗಂಗಾ ಗೌರವ ಕರೀತಾರ. ಹಡಿಬಿಟ್ಟಾರ ಓಸರು ಭಾರಿ ಅದಿರ್ ಬಿಡ್ಲೆ. ಯವ್ವ, ನನ್ ಹಿಂದ ಚಾಡ ಮಾತಾಡ್ತೀರಂತ ಗುರ್ತಿತ್ತು, ಈ ನಮನಿ ಮಾತಾಡ್ತೀರಂತ ಹೇಳಿ ಗುರ್ತಿದ್ದಿದ್ದಿಲ್ಲ ಬಿಡು. ನಾ ಕರ್ಚಿಕಾಯಿ ಮಾಡಾಕ ಬರುದಿಲ್ಲ ಏನ, ಈ ಮನೆ ಕಾಲ ಇಡುದಿಲ್ಲ ನಾನು. ಅಂದ್ರ ಪರಕ ನಮ್ ಗೌಡ್ರ ಮದ್ವ್ಯಾಗ ನೀ ಇರಂಗಿಲ್ಲನ? ಅಲ್ಲ ಪರಕ, ಮತ್ತ ಐದ್ ಮಂದಿ ಬೇಕ ಕರ್ಚಿಕಾಯಿಗೆ ಹೋಳ್ಗಿಗೆ. ಅರೇ ಪರಂದಕ, ನಿಮ್ದಕ ಏನ್ ಮಿಸ್ಟೇಕ್ ಆಗ ಕೇಳಿಸ್ಕೊಂಡಿರಿ, ನಮ್ದಕ ಹಂಗ ಹೇಳಿಲ್ಲ ಪರವ. ಅದೇ ಏನಂದ್ರ ಏನಿಲ್ಲ, ಇದು ಅದು ಏನಂದ್ರ ಇದು, ಇಂಥವೆಲ್ಲ ಬಿಡ್ರಿ. ನೀ ಏನವ ಹಂಗೇನು ಮಾತಾಡೇ ಇಲ್ಲ ನಿಮ್ದಕ್ಕ. ನಮ್ದಕ್ಕ ನಮ್ದ ಕಿವಿಲೇ ನಿಮ್ದ ಬಾಯಿಗೆ ಮಾತಾಡಿದ್ದ ಕೇಳಿಸ್ಕೊಂಡಾರು. ಆತ್ ತಗೋ, ಹೆಂಗ್ ಮಾಡ್ಕೊಂತೀರಿ ಮಾಡ್ಕೋರಿ, ಇಲ್ಲಂದ್ರ ಯಾರು ಚಲೋರ್ ಇದ್ರಂದ್ರ ಕರೆದು ಮಾಡಿಸ್ಕೊರಿವ, ನನಗ ಏನು ಮಾಡಕ್ ಬರುದಿಲ್ಲ, ನಾನು ಹೊಕ್ಕನಿ. ಅಯ್ಯ ಪರಕ, ಹಂಗಂದ್ರೆ ಹೆಂಗ ಅಯ್ಯವ, ಎಲ್ಲಾರ್ಗೆ ಐದೈದ್ ನೂರು ರೂಪಾಯಿ ಸೀರೆ ತಂದ ಲಕ್ಷ್ಮಕ್ಕ ಮಾಡ್ಯಾರ ಮಟ್ಯಾರ ಅಂತ ಹೇಳಿ ಆ ಸೀರೆ ಉಟ್ಕೊಳ್ಳೋರು ಯಾರ? ಅಯ್ಯರೇಣಿ ಹೊಕ್ಕೇನಂದ್ರ ಮದ್ವಿ ಬಿಟ್ಟ ಹೊಕ್ಕೇನಂದಿಲ್ಲ ನಾನ. ನಾನು ಲಕ್ಷ್ಮಕ್ಕಂದ ಸೌತ್ಯದಾಲ ಅಕ್ಕಿ ಅಂತೇಳಿ ಹೋಗಿ ಅಕ್ಕಿ ಗೆಳತನ ಮಾಡ್ತಾನಿ, ಅಕ್ಕಿ ತರಪಿ ಮದ್ವೆ ಆಗಿರ್ತಾನಿ. ಯಾಕೆ ಕೆಲಸ ಮಾಡ್ಬೇಕು ನಾನು? ಅಷ್ಟಕ್ಕೂ ನನಗ ಕೆಲಸ ಮಾಡಕ ಬರಂಗಿಲ್ಲಲ್ಲ, ನೀವೇ ಹೇಳಕ್ ಕುಂತೀರಿ. ಅದಕ್ಕ ಬೀಗರ್ ಕೂಟ ಕುಂತು ಬೀಗರ್ ಕೂಟ ಉಂಡು ಬೀಗರ್ ಕೂಟ ಹೊಕ್ಕನಿ. ಇನ್ನ ಸೀರಿ ಕತಿ ಲಕ್ಷ್ಮಕ್ಕ, ಬೀಗರ್ಗೆ ಎಂಟೆಂಟ್ ನೂರು ರೂಪಾಯಿ ಸೀರೆ ಹಾಕ್ಸಿಲ್ಲ ನೀನ? ಹ್ಮ್ ಹ್ಮ್ ಐದ್ನೂರು ರೂಪಾಯಿ ಸೀರೆ ಇವ್ರಿಗೆ ಯಾರಿಗಾರ ಕೊಟ್ಟು ಬಿಡು, ನನಗ ಬೀಗರಿಗೆ ಹಾಕ್ಸಿಯಲ್ಲ ಎಂಟ್ನೂರು ರೂಪಾಯಿದು ಅದನ್ನ ಕೊಡ್ಬೇಕು ನೋಡು. ಎಲ್ಲಾರ ಬೀಗರ್ ತರಪಿ ನಾನ ಜಗಳ ಮಾಡ್ತೇನೆ ಮತ್ತ. ಆ ಪರವ ಯಾಕೆ ಇಂಥವೆಲ್ಲ ಯಾಕೆ ಮಾತಾಡತ್ತೀಯವ? ಬಾಯ್ಲೆ ಒಂದ್ ಬರ್ತತಿ ಒಂದ್ ಹೊಕ್ಕತಿ. ಹ್ಮ್ ಯಾದರ ಬರುವಲ್ದು ಯಾದರ ಹೋಗ್ವಲ್ದು. ಇನ್ನು ಮೇಲೆ ನಾನು ನಿನ್ನ ಸೌತಿ ಕಡೆ ಏನ ಬೀಗರ ಇದ್ದಂಗ ನಾನ. ಏನಾರ ಕೋಟ ಹೇಳಿದ್ರಿ ಬೀಗರ್ ಮುಂದ್ ಹೋಗಿ ಹೇಳೇ ಬಿಡ್ತಾನಿ ಹಿಂಗ ಅನ್ನ ಕುಂತಾರ ಅಂತ ಹೇಳಿ. ಹಾ ಈ ಪಾರಿ ಬೀಗರ್ ಕೂಟ ಬೀಗರಕ್ಕಳ ರೇಣವ, ಉಷ್ಟ್ರಿಗೆ ಬೀಗರಿಗೆ ಚಾ ಸೋಸ್ಕೊಂಡು ಬಾ, ಒಟ್ಟು ಜಗ್ಗೊಟ್ಟು ಹಾಲ್ ಹಾಕೊಂಡು ತೊಂಬ. ಪರಕ ಮೀನಾಕ್ಷಿ, ರೇಣವನ್ ಕುಟಾಗ ಬೆಳ್ಳುಳ್ಳಿ ಚುಮ್ಮರಿನ ತಗೊಂಬಾ ಬೀಗರಿಗೆ. ಹಂಗ ಚಾ ಕೊಟ್ರೆ ಚೀ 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 ಅಂದಾರ ನಿಮಗ. ಹ್ಮ್ ರೇಣವ, ಏನ್ ಲೇವ, ಎಲ್ಲ ಬಿಲ್ಲದ ನ್ಯಾಲ್ಗೆ ಅಂತೇಳಿ ಮಾತಾಡ್ಬಿಟ್ವಿ ತಾಲಾಗ ಒಂದೊಂದು ಎಲ್ಲ ಕೇಳಿಸ್ಕೊಂಡಾಳೆ ಆಕಿ. ಹೂನ ಲಕ್ಷ್ಮಕ್ಕ, ನಳ ಬಂದ್ರ ಅಷ್ಟು ದೌಡ್ ಬರ್ತಿದ್ದಿಲ್ಲ ಯವ್ವ, ಇವತ್ ಯಾಕೆ ಅಷ್ಟು ದೌಡ್ ಬಂದಾಳ ಏನ? ರೇಣುದೋಕ, ಇವತ್ತ ಅವ್ರ ನಳ ಇಷ್ಟು ಜೋರ್ ಬಂದಾರ್ರಿ, ಎಲ್ಲಾರು ಅನ್ನ ಕುಂತಿದ್ರ ಭಾಳ ಫೋರ್ಸ್ಕ ಬಂದಾವ್ ನೀರಂತ. ನಳ ಬಿಡವನು ತಿಂಡಿ ಬೇಡನ ಬಿಡು, ಸಣ್ಣಗೆ ಬಿಡಬಾರ್ದನ ನಳನ, ಜೋರಾಗಿ ಬಿಡೋದು ಹರ್ಕತ್ತೇನಿತ್ತ. ಒಟ್ಟು ಸಣ್ಣಗೆ ಬಿಟ್ಟಿದ್ನಂದ್ರ ಒತ್ತಾಗಿ ಬರ್ತಿದ್ಲ. ರೇಣವ, ಅಜ್ಜಿ ಬಿಟ್ಟು ಪಾರಿನ ಇಷ್ಟೋತನ ನಾಲ್ಕು ಮಂದಿ ಅದೆಷ್ಟು ಹೊಗಳಿದ್ರಲಿ? ಆ ಹ್ಮ್ ಹೊಗಳಿದ್ವಿ. ಇದು ಒಂದು ಮುದುಕಿಗ ರಿವರ್ಸ್ ಗೇರ್ ಹಾಕೊಂಡ ನಮ್ದಕ್ಕ ತಲಿ ತಿನ್ನಕ ಬಂದ್ಬಿಡ್ತಾರು. ಹೂನ್ ಬೇ, ಪಾರಕ್ಕನ್ನ ಎಲ್ಲಾರು ಕೂಡಿ ಹೊಗಳಿಲ್ಲ. ಹೂನ್ ರೇಣಿ, ಇಷ್ಟೋತನ ಅಷ್ಟು ಹೊಗಳಿರಿ, ಮತ್ತ್ಯಾಕ ಕದ್ದು ಸಂಧ್ಯಾ ನಿಂತು ಮತ್ತ ನಿಮ್ಮ ಮಾತು ಕೇಳಿಸ್ಕೊಳಕತ್ತಾಳಕಿ ಅಂದ್ರ ರೇಣಿ ಹೋಗೇ ಇಲ್ಲ ಆಕಿ ಹೊರಗ. ಲಕ್ಷ್ಮಕ್ಕ ಹಡಿಬಿಟ್ಟಿ ಹನ್ನೆರಡು ತಾಸಾಕಿ ಹಗರ ಇಲ್ಲ ಯವ್ವ ಆಕಿ. ಬೀಗರ್ ಕೊಟ್ಟು ಕೂಡಿ ಏನೇನ್ ಚಾಡ ಹೇಳ್ತಾರ ಏನ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.